ಯೋ ಎಲ್ರಿಗೂ ನಮಸ್ಕಾರ, ನಾನು ಮಚ್ಲವ್ ಮನು ಅಂತ. ಕರ್ನಾಟಕ ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಅವ್ರದಂತಪ್ಪ. ಕರ್ನಾಟಕ ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಅವ್ರದಂತಪ್ಪ. ಈ ನಮ್ಮ ನಾಡಿನಲ್ಲಿ ಕನ್ನಡಿಗರಿಗಾದ ಮೋಸ, ನಮ್ಮ ಜಾಗದಲ್ಲೇ ಬೇರೆ ಭಾಷೆಯೋರ್ದೇ ಅಟ್ಟಹಾಸ. ಅವ್ರು ಬಂದು ಕಿತ್ಕತವ್ರೆ ನಮಗೆ ಇರುವ ಎಲ್ಲ ಕೆಲಸ. ಕರ್ನಾಡು ಹಾಗೆ ಹೋಯ್ತು ಎಲ್ಲ ಭಾಷೆಯುಳ್ಳ ಒಂದು ದೇಶ. ಇಲ್ಲಿಂದ ಬಂದವ್ರಿಗೆಲ್ಲ ಕರ್ದು ಕರ್ದು ಕೆಲಸ ಕೊಡ್ತಾರೆ, ಇಲ್ಲಿದ್ದವ್ರು ಕೇಳಿಕೊಂಡ್ರು ಕೆಲಸ ಇದ್ರು ಇಲ್ಲ ಅಂತಾರೆ. ಆರ್ ಸಾವಿರ ಕೊಟ್ರೆ ಸಾಕು ಇಲ್ಲೇ ಬಂದು ಜಾಂಡ ಊರ್ತಾರೆ. ನಾವೆಲ್ಲಿಗೆ ಹೋಗೋದಪ್ಪ, ಅವರು ಬಂದು ಇಲ್ಲಿ ನಿಂತಾರೆ. ಕರ್ನಾಟಕ ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಇವ್ರದಂತಪ್ಪ. ಕರ್ನಾಟಕ ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಇವ್ರದಂತಪ್ಪ. ಕಂಪ್ನಿ ಬಿಲ್ಡ್ ಮಾಡೋದಕ್ಕೆ ಲೋಕಲ್ ಜಾಗ ಬೇಕು, ವರ್ಕ್ ಮಾಡೋದಕ್ಕೆ ಲೋಕಲ್ ಹುಡುಗರು ಯಾಕೆ ಬೇಡ? ಜನಕ್ಕೆ ಕೆಲಸ ಸಿಗದೆ ಕೂಲಿಯಲ್ಲಿ ದುಡಿಮೆ ಸಾಗಿದೆ. ಇವೆಲ್ಲ ನೋಡೋದಕ್ಕೆ ಕರುನಾಡು ನಮ್ಮದಾಗಿದೆ. ನವೆಂಬರ್ ಒಂದ್ ಬಂದ್ರೆ ಬಾವುಟ ಹಾರಿಸೋದಲ್ಲ, ಗಂಟೆ ಗಂಟೆ ಗಟ್ಲೆ ಭಾಷಣ ಬಿಗಿಯೋದಲ್ಲ. ಕನ್ನಡ ಅಭಿಮಾನ ಒಂದಿನಕ್ಕೆ ಸೀಮಿತವಲ್ಲ, ಕನ್ನಡ ಅಭಿಮಾನ ಒಂದಿನಕ್ಕೆ ಸೀಮಿತವಲ್ಲ. ಕರ್ನಾಡು ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಇವ್ರದಂತಪ್ಪ. ಕರ್ನಾಡು ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಇವ್ರದಂತಪ್ಪ. ನಾಲಿಗೆ ಒಂದಿರ್ಬೇಕು ಯಾವನಾದ್ರೂನು, ಅಕ್ರಮ ಹಿಂದೆ ನಿಂತು ಕೈಯೊಡ್ಡೋ ಕಾನೂನು. ಗೊತ್ತಿದ್ದು ಕೇಳ್ದೆ ಇದ್ರೆ ಇನ್ನು ನಾವುನು ನಮ್ಗಂತ ಏನು ಬಿಡೋದಿಲ್ಲ ಯಾವನು. ತುಂಬಾ ಜನ ಎಜುಕೇಟರ್ಸ್, ಡೆಲಿವರಿ ಬಾಯ್ಸ್, ಓದಿದ್ರು ವಿಧಿ ಇಲ್ಲದೆ ತಗೊಂಡಿದ್ದು ಚಾಯ್ಸ್. ಆಶ್ವಾಸನೆ ಕೊಟ್ಟಿಲ್ಲಿ ನಮ್ಮನೆ ಕಾಯ್, ಸುಮ್ನಿದ್ರೆ ಆಗೋದಿಲ್ಲ ಮಾಡಬೇಕು ಈಗ ನಾಯ್ಸ್. ಕರ್ನಾಡು ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಇವ್ರದಂತಪ್ಪ. ಕರ್ನಾಡು ಯಾರ್ದಪ್ಪ, ಕನ್ನಡ ಯಾರ್ಗಪ್ಪ? ಕನ್ನಡ ಬರ್ದೇ ಇದ್ರು ಕರ್ನಾಟಕನೇ ಇವ್ರದಂತಪ್ಪ. ಹಿಂದಿ ರಾಷ್ಟ್ರೀಯ ಭಾಷೆ ಯಾರೋ ಹೇಳಿದ್ದು, ಕನ್ನಡ ಹಿಸ್ಟ್ರಿ ಸಾವಿರದ ಐನೂರು ವರ್ಷದ್ದು, ಅದಕ್ಕೆ ಕ್ವೀನ್ ಆಫ್ ಲ್ಯಾಂಗ್ವೇಜ್ ಆಗಿದ್ದು, ನಮ್ಗೆಲ್ಲ ಹೆಮ್ಮೆ ಇದೆ ಮಣ್ಣಲ್ಲಿ ಹುಟ್ಟಿದ್ದು. ನಾವು ಕೇಳೋದು ಇಷ್ಟೇ ಗುರು, ನಮ್ಗಂತ ಇರೋದು ನಮ್ದಾಗಬೇಕು. ಮೊದಲ ಆದ್ಯತೆ ಕನ್ನಡಿಗರು ಕೊಡಬೇಕು, ಆಮೇಲೆ ಮಿಕ್ಕಿದ್ದು ಬೇರೆಯವ್ರು ಕೊಡಬೇಕು ಅಷ್ಟೇ.